ತಗೊಬಂದೆ ಮೈಸೂರು ಸಬರ್ ಬಸ್ ಸ್ಟ್ಯಾಂಡಲ್ಲಿ ಮೇಡಮ್ ಬಂದಿದ್ದಾರೆ. ಅವರು ತಲುಪಿಸಿದೀನಿ. ಅವ್ರ ಬ್ಯಾಗ್ ಎಲ್ಲ ಐತೆ, ಲ್ಯಾಪ್ಟಾಪು ಮತ್ತು ಅವ್ರದ್ದು ಏನಿತ್ತು ಚಾರ್ಜರು, ಬುಕ್ಕು ಎಲ್ಲ ಅವ್ರದ್ದು ಏನಿತ್ತು ಅದೆಲ್ಲ ತಲುಪಿಸಿದ್ದೀನಿ. ಮೇಡಮ್ ಮಾತಾಡ್ತಾರೆ ನೋಡಿ.
Thank you so much. To be honest, like ನಾನು ಬಂದಿದ್ದ ಬಸ್ ಕಡೆಯಿಂದ ಏನ್ ಸಹ ಇರ್ಲಿಲ್ಲ. ಲೈಕ್ ಅವರು ಹುಡುಕ್ಲಿಕ್ಕೆ ಸಹ ಟ್ರೈ ಮಾಡಿದಾರ ಗೊತ್ತಿಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳಿದ್ರು, ಬಟ್ ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಲೈಕ್ ನಮ್ ಪೊಲೀಸ್ ಕಡೆಯಿಂದ ನಮ್ಗೆ ಎಂತ ಸಹ ಬಂದಿರ್ಲಿಲ್ಲ. ಸೊ ಲೈಕ್ ತುಂಬಾ ಹುಡುಕಾಡಿದ್ದು ಲೈಕ್ ಬಾಕ್ಸ್ಗೋಸ್ಕರ. ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಫೈಲ್ಸ್ ಇತ್ತು, ಲೈಕ್ ಮಿಸ್ ಆಗಿತ್ತು ಅಂತ ಅನ್ಕೊಂಡಿದ್ದು. Thank you so much. Like seriously ಎಷ್ಟು ಹೇಳಿದ್ರು ಆಗೋದಿಲ್ಲ ಅದು. Thank you so much.
ಮನೆಯವರು ಯಾರು ಇದ್ರೆ ಆಗ ಏನಾರ ಮಿಸ್ ಆಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಇರ್ಲಿ, ನಾನು ಹೇಳೋದು ಡ್ರೈವರ್, ಲವ್ you drivers.
Last ನಿಮ್ ಕೈಯಲ್ಲೇ ಸಿಕ್ಕಿದೆ ಅದು ಒಂದು ಬರ್ದಿದ್ರು ಅಲ್ವಾ?
ನಾನು ಹೇಳೋದು ಯಾರು ಇರ್ಲಿ, ನಿಮ್ ಡ್ರೈವರು, ನಮ್ ಡ್ರೈವರ್ಗಳು ಯಾರ ಕೈಲಿ ಏನ್ ಸಿಕ್ಕಿದ್ರು ಹೇಳೋದು, ಬೇರೆ ವಸ್ತು ಬೇರೆಯವ್ರ ವಸ್ತು ಅವ್ರವ್ರದ್ದು ಏನಿರುತ್ತೋ ಪಾಪ ಅವ್ರದ್ದು ಫುಲ್ ಫೈಲೇ ಐತೆ ಅದ್ರ ಒಳಗಡೆ. ಅವ್ರು ಹೇಳ್ತಾ ಇರೋದು ಯಾರ್ಗ್ ಏನೇ ಸಿಕ್ಕಿದ್ರು ತಲುಪಿಸ್ಬಿಡಿ, ನನ್ ಕೈಲಾದಷ್ಟು ನಾನು ಮಾಡಿದ್ದೀನಿ. ಜೈ ಭುವನೇಶ್ವರಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಮೇಡಮ್ ಅವ್ರು ಬಂದಿದ್ದಾರೆ, ಅವ್ರ ಬ್ಯಾಗ್ ತಲುಪಿಸ್ತಾ ಇದ್ದೀನಿ. ಅಡ್ರೆಸ್ ಸಿಕ್ತು, ಅವ್ರು ಬೆಂಗಳೂರಲ್ಲಿ ಇದ್ರಂತೆ. ಕೇರಳಕ್ಕೆ ಹೋಗ್ಬೇಕಾದ್ರೆ ಸ್ಲೀಪರ್ ಕೋಚಲ್ಲಿ ಮಿಸ್ ಆಗಿ ಸೈಡ್ ಡಿಕ್ಕಿ ಓಪನ್ ಆಗಿ ಬಿದೋಗಿತ್ತು. ಯಾವ್ದು ಮೇಡಮ್?
Padikkal travel.
Padikkal travels ಅಂತ ಸ್ಲೀಪರ್ ಕೋಚು, ಅದ್ರಲ್ಲಿ ಬಿದೋಗಿ ನಮಗ್ ಸಿಕ್ಕಿ ಅವ್ರಿಗೆ ಅಡ್ರೆಸ್ ಎಲ್ಲ ಸಿಕ್ಕಿ ಎಲ್ಲ ಆಗಿ ಈಗ ಅವ್ರಿಗೆ ತಲುಪಿಸ್ತಾ ಇದೀನಿ. ಅವ್ರ ಐಟಮ್ ಎಲ್ಲ ಅಲ್ಲೇ ಐತೆ, ಏನೈತೆ ಎಲ್ಲ ಚೆಕ್ ಮಾಡ್ಬೇಕಾದ್ರೆ ಎಲ್ಲ ಕೊಡ್ತಾ ಇದೀನಿ.
ಓಕೆನಾ. ನಮಸ್ತೆ. ಇವರು ಕೇರಳಕ್ಕೆ ಹೋಗ್ಬೇಕಾದ್ರೆ ಏನೋ ಒಂದು ಸೂಟ್ ಕೇಸ್ ಸಿಕ್ತು. ಕೇರಳ ಅಂದ್ರೆ
ಇರಿಟಿ ಘಾಟು, ಇರಿಟಿ ಘಾಟಲ್ಲಿ ಹೋಗ್ತಾ ಇದ್ದೆ ನಾನು.
ಹಾಂ
ಇರಿಟಿ ಘಾಟು ಒಂದು ಸುಮಾರು ಒಂದು ಅರ್ಧ ಇಳಿಸಿದೆ. ಇಳಿಸ್ಬೇಕಾದ್ರೆ ಎಲ್ಲ ಒಂದು ಚಿಕ್ಕ ಶಾರ್ಟ್ ಕಟಿಂಗ್ ಐತೆ, ರೋಡೆಲ್ಲ ಕೆಟ್ಟೋಗೈತೆ. ಅದು ಕೇರಳಕ್ಕೆ ಇರೋದು ಒಂದೇ ರೋಡು ನೈಟು. ಆ ರೋಡಲ್ಲಿ ಸ್ಲೀಪರ್ ಕೋಚು ಸುಮಾರು ಬೇಜಾನ್ ಓಡಾಡ್ತವೆ, ಹೈದರಾಬಾದು, ಬಾಂಬೆ ಅಲ್ಲಿಗೆಲ್ಲ ಓಡಾಡುತ್ತೆ. ಅದೇನಾಗೈತೆ ಅಂದರೆ ಸೈಡ್ ಡಿಕ್ಕಿ ಓಪನ್ ಆಗ್ಬಿಟ್ಟು ಸೂಟ್ ಕೇಸು ಬಿದೋಗೈತೆ. ಆ ಸೂಟ್ ಕೇಸಲ್ಲಿ ಲ್ಯಾಪ್ಟಾಪು ಮತ್ತು ಅವ್ರ ಫೈಲ್ಸು, ಡಾಕ್ಟ್ರ್ ಅವರು ಬಂದು ಫೈಲ್ಸು ಅವ್ರದ್ದು ಏನೇನೋ ಇಂಪಾರ್ಟೆಂಟ್ ಐಟಮು ಅದರಲ್ಲಿತ್ತು. ನಾನು ನೋಡಿದೆ, ನಾನೇನು ಅನ್ಕೊಂಡೆ ಅಲ್ಲಿ ಯಾವುದೋ ಗಾಡಿ ಅಪ್ಸೈಡ್ ಆಗಿರ್ಬೋದು ಅಂತ ನಾನು ತಿಳ್ಕೊಂಡೆ. ಅಲ್ಲಿ ಹೋಗಿ ನಿಲ್ಸ್ಬಿಟ್ಟು ನೋಡಿದೆ, ನೋಡ್ಬಿಟ್ಟು ಸೂಟ್ ಕೇಸ್ ಒಂದಿತ್ತು. ಆಮೇಲೆ ಟಾರ್ಚ್ ಎಲ್ಲ ಬಿಟ್ಟು ಒಬ್ಬೆ ಎಲ್ಲ ನೋಡಿದೆ, ಯಾವ್ದಾರ ಗಾಡಿ ಏನೋ ಅಪ್ಸೈಡ್ ಆಗ್ಬಿಟ್ಟೈತೆ.
ನೈಟಲ್ಲಿ ಆಗಿರೋದಾ?
ನೈಟು ಮಧ್ಯರಾತ್ರಿ 1:30, ಹೆಚ್ಚು ಕಡಿಮೆ 2 ಗಂಟೆ, 1:30 2 ಗಂಟೆ ಇತ್ತು ರಾತ್ರಿ.
ರಾತ್ರಿ. ಹಾಂ.
ನಿಲ್ಸ್ಬಿಟ್ಟು ನೋಡಿದೆ, ಬಾಕ್ಸ್ ಸಿಕ್ತು. ಆಮೇಲೆ ಎತ್ಕೊಂಡು ನೋಡಿದೆ, ಲ್ಯಾಪ್ಟಾಪ್ ಎಲ್ಲ ಇತ್ತು. ನೋಡೋದ ಅವ್ರಿಗೆ ತಲುಪಿಸೋದು ಏನಾರ ಮಾಡಿ ಅವ್ರ ಅಡ್ರೆಸ್ ಹುಡುಕಿ ತಲುಪ್ಸೋದು ಅಂದ್ಬಿಟ್ಟು ಎತ್ತಿ ಮಡಿಕ ಬಂದೆ. ನೋಡೋದ ಚೆಕ್ ಪೋಸ್ಟಲ್ಲಿ ಯಾವ್ದಾರ ಗಾಡಿ ನಿಂತಿರ್ಬೋದು ನೋಡೋದ ಅಂದ್ಬಿಟ್ಟು ಕೇರಳ ಚೆಕ್ ಪೋಸ್ಟ್ ಗಂಟನೂ ಬಂದೆ. ಹೋಗಿ ನೋಡಿದೆ, ಅಲ್ಲಿ ಯಾವುದೂ ಗಾಡಿ ನನಗೆ ಸಿಗ್ಲಿಲ್ಲ, ಯಾರೂ ಹೇಳಲಿಲ್ಲ. ಮತ್ತೆ ಅಲ್ಲಿ ಟೀ ಕುಡಿಯಕ್ಕೆ ನಿಲ್ಸಿದೆ. ಟೀ ಕುಡಿಯಕ್ಕೆ ನಿಲ್ಸ್ಬೇಕಾದ್ರೆ ಮುಂಚೆರಿ ಒಂದು 7-8 ಗಾಡಿ ಪಾಸ್ ಆಗಿದ್ದು. ಅವರೆಲ್ಲ ಹೇಳ್ತಿದ್ರು ಯಾವುದೋ ಬಾಕ್ಸ್ ಬಿದ್ದೈತೆ ಅಲ್ಲಿ, ಯಾವುದೋ ಬಾಕ್ಸ್ ಬಿದ್ದೈತೆ ಅಂತ. ಅವ್ರು ಯಾರೂ ನಿಲ್ಸಿಲ್ಲ ಭಯ ಪಟ್ಕೊಂಡು. ನಾನೇನು ಹೆದರ್ಕೊಳ್ಳಿಲ್ಲ. ಏನಕ್ಕೆ ಅಂದರೆ ನಾಳೆ ದಿವಸ ಯಾವುದೋ ಒಂದು ಗಾಡಿ ಅಪ್ಸೈಡ್ ಆಗಿರುತ್ತೆ, ಏನೋ ಒಂದು ಇರುತ್ತೆ, ಯಾರೋ ಜನ ಏನೋ ಏಟಾಗಿರ್ಬೋದು ಅಂತ ನಾನು ನಿಲ್ಲಿಸ್ಬಿಟ್ಟು ನೋಡ್ಬಿಟ್ಟು ಎತ್ಕೊಂಡು ಬಂದೆ. ಅದಾದ್ಮೇಲೆ ಅಲ್ಲಿಂದ ಹೊರಟ್ಬಿಟ್ಟೆ ನಾನು ಕೇರಳಕ್ಕೆ ಬಾಡಿಗೆ ಹೋಯ್ತಾ ಇದ್ದೆ 3 ದಿನ. ಮಡೆಕಾವು ಅಂತ ದೇವಸ್ಥಾನ ಇದೆ ಅಲ್ಲಿ, ಆ ದೇವಸ್ಥಾನಕ್ಕೆ ಹೋಯ್ತಾ ಇದೆ. ಆ ದೇವಸ್ಥಾನ ಟ್ರಿಪ್ ಎಲ್ಲ ಮುಗಿಸ್ಕೊಂಡು 3 ದಿನ ಆಯಿತು ಬರೋದು. ಆ ಥರ ಮಾರನೇ ದಿವಸ ಬಂದು ಡ್ರಾಪ್ ಮಾಡಿ, ಮೈಸೂರು ಡ್ರಾಪ್ ಇತ್ತು, ಮೈಸೂರು ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಅದು ಫೋನ್ ಮಾಡಿದೆ. ಅದು ಬಂದು ಎಲ್ಲ ಅಡ್ರೆಸ್ ಎಲ್ಲ ಇದ್ದದ್ದು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಆಸ್ಪತ್ರೆದು ಇತ್ತು. ಅವ್ರಿಗೆ ಫೋನ್ ಮಾಡಿ ಕೇಳಿದ್ಕೆ ಅವ್ರೇನು ರೆಸ್ಪಾನ್ಸ್ ಮಾಡಲಿಲ್ಲ, ಇಲ್ಲ ಯಾವುದೂ ಇಲ್ಲ ಅಂತ ಕಟ್ ಮಾಡಿಬಿಟ್ರು. ಅವರು ಡ್ಯೂಟಿಗೆ ಹೋಗಿರಲಿಲ್ಲ ಡಾಕ್ಟ್ರು. ನಿನ್ನೆ ಬೆಳಿಗ್ಗೆ ಡಾಕ್ಟ್ರು ಹೋಗಿ ಡ್ಯೂಟಿಗೆ ಜಾಯ್ನ್ ಆಗಿದ್ರಂತೆ, ಏನಕ್ಕೆ ವರ್ಕ್ ಮಾಡಿಲ್ಲ ಅಂತ ಅಲ್ಲಿ ಕೇಳಿದ್ರಂತೆ ಹಾಸ್ಪಿಟ್ಲಲ್ಲಿ. ಅವ್ರಂದ್ರಂತೆ ನಂದು ಈ ಥರ ಲ್ಯಾಪ್ಟಾಪು ಫೈಲ್ ಎಲ್ಲ ಕಳೆದೋಗಿದೆ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಸಿಕ್ಕಿಲ್ಲ ಅಂತ ಹೇಳಿದ್ರಂತೆ. ಅಷ್ಟೊತ್ತಿಗೆ ನಿನ್ನೆ ನಾನು ನಮ್ಮ ಬ್ರದರು ಇಬ್ಬರು ಸೇರ್ಕೊಂಡು ಫೋನ್ ಮಾಡ್ದೆ. ಇನ್ನೊಂದ್ಸತಿ ರಿಸೆಪ್ಷನಲ್ಲಿ ಫೋನ್ ಎತ್ತಿ ಮಾತಾಡಿದವರು. ಮಾತಾಡೋದ್ಮೇಲೆ ನಾವು ಅವ್ರ ನಂಬರ್ ಇಸ್ಕೊಂಡು ಹೆಂಗೆ ಯಾವ ಥರ ಬೀಳ್ತು ಹೆಂಗೆ ಅಂತ ಕೇಳ್ಕೊಂಡು ಅವರೆಲ್ಲ ಹೇಳಿದ್ರು. ಅವರು 3 ದಿವಸ ಆಗಿತ್ತಂತೆ ಊಟ ಮಾಡಿ ನಿದ್ದೆ ಮಾಡಿ 3 ದಿವಸ ಆಗಿತ್ತಂತೆ.
ಅವ್ರ ಲೈಫ್ ಇತ್ತು ಅದರಲ್ಲಿ.
ಆ ಥರ ಲೈಫ್ ಅವ್ರ ಲೈಫೇ ಇತ್ತು. ಎಲ್ಲ ನಮ್ಮ ಬಳಗ, ನಮ್ಮ ಇವರು ಸ್ನೇಹಿತರು ಇವರೆಲ್ಲ ಸೇರ್ಕೊಂಡು ನಾವು ಅವ್ರಿಗೆ ತಲುಪಿಸೋದ ಅಂತ ಮಾತಾಡ್ಕೊಂಡು ಹೋಗಿ ಫೋನ್ ಮಾಡ್ದೆ. ಅವರು ಬೆಂಗಳೂರಿಗೆ ಬರೋದ ಅಂತ ನಾವು ಕೇಳ್ದೆ. ಅವರು ಅಂದರು ಇಲ್ಲ ಸರ್, ನೀವು ಎಲ್ಲಿ ಹೇಳ್ತೀರಾ ಅಲ್ಲಿಗೆ ಬರ್ತೀವಿ ಅಂತ ಹೇಳ್ದೋ. ಸರಿ ಮೇಡಮ್ ಆಯ್ತು, ರಿಕ್ಸ್ ತಗೋಬೇಡಿ ಅಂದ್ಬಿಟ್ಟು ನಾವೇ ಮೈಸೂರಿಗೆ ಬರ್ತೀವಿ, ನೀವು ಮೈಸೂರಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಹೋಗಿದ್ದು. ನಿನ್ನೆ ರಾತ್ರಿ ಹೋಗಿ ಅವ್ರನ್ನ ಏನಿತ್ತು ಅವ್ರ ಲಗೇಜು ಪ್ರತಿಯೊಂದು ಐಟಮು ಅದ್ರಲ್ಲಿ ಏನು ಸಿಕ್ಕಿತ್ತು ಎಲ್ಲ ಅವ್ರಿಗೆ ತೋರಿಸಿ ಅವ್ರದ್ದೇ ಏನೋ ಅಂತ ಕನ್ಫರ್ಮ್ ಮಾಡಿ ಓಪನ್ ಮಾಡಿಸಿ ಅವ್ರ ಕೈಲೇ ಅದ್ರಲ್ಲಿ ಏನೇನಿತ್ತು ಅಂತ ಕೇಳಿ ಪ್ರತಿಯೊಂದು ಐಟಮು ಹೇಳಿದ್ರು.
ಅವ್ರ ಫೀಲಿಂಗ್ ಹೆಂಗಿತ್ತು?
ಅವ್ರ ಫೀಲಿಂಗು ಫುಲ್ಲು ಡಿಪ್ರೆಷನ್ಗೆ ಹೊಂಟೋಗ್ಬಿಟ್ಟಿದ್ರು ಅವರು. 3 ದಿವಸ ಆಗಿತ್ತಂತೆ ನಿದ್ದೆ ಮಾಡಿ ಅವರು, 3 ದಿವಸ ಆಯ್ತಂತೆ ಊಟ ಮಾಡಿ, ಹುಷಾರಿಲ್ದಂತೆ 3 ದಿವಸ ಹಾಸ್ಪಿಟ್ಲಲ್ಲೇ ಇದ್ರಂತೆ. ನಿನ್ನೆ ಹೋಗಿ ಡ್ಯೂಟಿಗೆ ಜಾಯ್ನ್ ಆಗೋರೆ. ನಾನು ಹೇಳೋದು ಯಾರದೇ ಆಗಿರ್ಲಿ ಏನೇ ಸಿಕ್ಲಿ, ನಾನು ಹೇಳೋದು ಅದನ್ನ ತಗೊಂಡು ನಾವು ಒಂದ್ ದಿವಸ 2 ದಿವಸ ಮಾರ್ಬಿಟ್ಟು ಖರ್ಚು ಮಾಡ್ಕೊಂಡು ಏನೋ ಒಂದು ಮಾಡ್ಬೋದು. ಆದ್ರೆ ಅದೇ ಸದಾ ನಮ್ಗೇನು ಉಳ್ಕೊಳ್ಳಲ್ಲ. ನಮ್ದು ನಾಳೆ ದಿವಸ ಏನೋ ಹೋಗ್ಬೋದೇನೋ, ಅದನ್ನ ನಾವು ತಲುಪಿಸ್ಬೇಕು. ಎಲ್ಲಾರು ನಾನು ಕೇಳ್ಕೊಳ್ಳೋದು, ಎಲ್ಲ ಲಭ್ಯ ಡ್ರೈವರ್ಸ್, ನಾನು ಡ್ರೈವರ್ಸ್ಗಳಿಗೆ ಹೇಳೋದು, ಯಾರದೇ ಲಗೇಜು ನಮ್ಮ ಕಸ್ಟಮರ್ದೇ ಇರಲಿ, ಇಲ್ಲ ರೋಡಲ್ಲಿ ಏನೇ ಸಿಕ್ಲಿ, ಎಲ್ಲ ಡ್ರೈವರ್ ಅಂತಲ್ಲ ಯಾರಿಗೆ ಏನೇ ಸಿಕ್ಕಿದ್ರು ಒಂದು ಮೊಬೈಲೇ ಸಿಕ್ತು, ಅವ್ರದ್ದು ಬೇಕಾದ ಡಾಕ್ಯುಮೆಂಟ್ಗಳೆಲ್ಲ ಇರುತ್ತೆ ಅದರಲ್ಲಿ, ಅದನ್ನ ನಾವು ತಲುಪಿಸ್ಬೇಕು. ನಾನು ಕೇಳ್ಕೊಳ್ಳೋದು ಎಲ್ಲ ಮನವಿ ಮಾಡಿ ಕೇಳ್ಕೊತೀನಿ, ನಿಮಗೂ ಏನಾರು ಸಿಕ್ಕಿದ್ರೆ ಈ ಥರ ಮಾಡಿ ಅಂತ ನಾನು ಕೇಳ್ಕೊತೀನಿ.
ವಿಡಿಯೋ ಅವರು ಸಬರ್ ಬಸ್ ಸ್ಟ್ಯಾಂಡ್ ಮೈಸೂರಲ್ಲಿ TTನೇ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಏನು ದುಡ್ಡು ಕಾಸು ಏನಾದ್ರು ಕೊಡಕ್ ಬಂದ್ರು ಅವರು?
ಅವ್ರು ಕೊಡಕ್ ಬಂದ್ರು ಸರ್, ಅವ್ರು ಕೊಡಕ್ ಬಂದ್ರು ನಾವು ಒಂದ್ ದಿವಸ 2 ದಿವಸ ಮಡಿಕೊಂಡು ಅದ್ ನಾವು ಸಂಪಾದನೆ ಮಾಡ್ತಾ ಬೆಳಗಿಂದ ನೈಟ್ ಎಲ್ಲ ಗಾಡಿ ಓಡಿಸ್ತೀವಿ, ಆ ದುಡ್ಡೇ ನಮ್ಗೆ ಉಳಿತಾ ಇಲ್ಲ. ಅವ್ರ ದುಡ್ಡು ತಗೊಂಡು ನಾವೇನ್ ಮಾಡೋದ ಹೇಳಿ?
ನೋಡಿ, ಪ್ರತಿಯೊಬ್ಬರು ಇದೇ ತರ ಮಾಡಿದ್ರೆ ಅವ್ರ ವಸ್ತು ಅವ್ರಿಗೆ ತಲುಪಿಸ್ಬಿಟ್ರೆ ನಿಮ್ಗೆ ಏನೋ ಅವ್ರ ವಸ್ತಲ್ಲಿ ನೀವು ಮನೆ ಕಟ್ಕೊಳಕ್ಕಾಗಲ್ಲ, ಲೈಫೆಲ್ಲ ನೀವು ಒಳ್ಳೆಯವ್ರಾಗ ಆಗಲ್ಲ. ನೋಡಿ, ಈ ತರ ವಸ್ತು ಸಿಕ್ಕ ತಕ್ಷಣ ಅವ್ರಿಗೆ ತಲುಪಿಸಿದ್ರೆ ಭಾರಿ ಒಳ್ಳೇದು. ಇದು ನಾನು ಬಾಬು ಬನ್ನೂರು, ನಮ್ಮ ಬನ್ನೂರು ಬಸ್ ಸ್ಟ್ಯಾಂಡ್ ಇದು. Thank you, ಧನ್ಯವಾದಗಳು.
ನಮಸ್ತೆ.
Lights, camera, action.